ನಿನ್ನೆ ರಾತ್ರಿ ಅಣ್ಣಿಗೇರಿ ಹೊರವಲಯದ ಹುಬ್ಬಳ್ಳಿ ರಸ್ತೆಯಲ್ಲಿ ಕಾರು ಅಪಘಾತವಾಗಿ ಹಿರಿಯ ಪೊಲೀಸ್ ಅಧಿಕಾರಿ ಶ್ರೀ ಪಂಚಾಕ್ಷರಿ ಸಾಲಿಮಠ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬೈಲಹೊಂಗಲ ನಾಡಿಗೆ ತನ್ನ ಕಾನೂನು ಸೇವೆಯಿಂದ ಸೌಜನ್ಯ ಹಾಗೂ ಸಮಾನತೆಗೆ ಆದ್ಯತೆ ನೀಡಿದ ಹಿರಿಯ ಪೊಲೀಸ್ ಅಧಿಕಾರಿ ಶ್ರೀ ಪಂಚಾಕ್ಷರಿ ಸಾಲಿಮಠ್ ಅವರ ನಿಧನ ಸುದ್ದಿ ಕೇಳಿ ಸ್ಥಳೀಯ ಹಾಗೂ ಜಿಲ್ಲಾವಾರದಲ್ಲಿ ಆಘಾತ ಮೂಡಿಸಿದೆ. ಜನರ ಹಿತದೃಷ್ಟಿಯಿಂದ ಕಾರ್ಯನಿರ್ವಹಿಸುತ್ತಿದ್ದ ಅಧಿಕಾರಿಯನ್ನು ಕಳೆದುಕೊಂಡಿರುವ ನೋವು ಎಲ್ಲರ ಮನಸ್ಸನ್ನು ಬೇಸರಗೊಳಿಸಿದೆ. ಕಾನೂನು ಚೌಕಟ್ಟಿನಲ್ಲಿಯೇ ಗಟ್ಟಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಸಮಾಜದಲ್ಲಿ ಕಾಣಿಸಿದ್ದ ಶಿಸ್ತಿನ ನಿಲುವು ಅವರದು. ಬೈಲಹೊಂಗಲ ನಾಡಿನಲ್ಲಿ ಅನ್ಯಾಯ ಅಕ್ರಮಗಳಿಗೆ ಕಡಿವಾಣ ಹಾಕುವ ಬಲಿಷ್ಠ ಕ್ರಮಗಳು ಜನರ ಮೆಚ್ಚುಗೆ ಗಳಿಸಿದ್ದವು. ಬಡ ಬಡಾವಣೆಯ ಜನತೆ ನ್ಯಾಯಕ್ಕಾಗಿ ಬರುವಾಗಲೇ ಪರಿಹಾರ ಒದಗಿಸಿ ಅಧಿಕಾರಿಯಾಗಿ ಅವರನ್ನು ಸ್ಮರಿಸಲಾಗುತ್ತಿದೆ. ಬೈಲಹೊಂಗಲ ಜಿಲ್ಲಾ ಹೋರಾಟ ಸೇರಿದಂತೆ ನಾಡಿನ ಹಕ್ಕು ಹೋರಾಟಗಳಲ್ಲಿ ಶಾಂತಿ ಕಾಪಾಡುವಲ್ಲಿ ಅವರ ಪಾತ್ರ ಮಹತ್ವವಾಗಿತ್ತು. ಯಾವುದೇ ಹೋರಾಟಗಳು ಅಹಿತಕರ ದಿಕ್ಕಿಗೆ ತಿರುಗದಂತೆ ಕಾನೂನು ರಕ್ಷಣೆ ನೀಡಿದ ಕಾಳಜಿ ಜನಮನ ಗೆದ್ದಿತ್ತು. ಅವರೊಂದಿಗೆ ಕಳೆದ ಅನೇಕ ಕ್ಷಣಗಳನ್ನು ಹಿರಿಯರು, ಸಹೋದ್ಯೋಗಿಗಳು, ಹಿತೈಷಿಗಳು ನೆನಪಿಸಿಕೊಳ್ಳುತ್ತಿದ್ದು, ಅವರು ಆಡಳಿತ ಯಂತ್ರದಲ್ಲಿ ಬರೆದಿದ್ದ ಪ್ರಾಮಾಣಿಕ ಅಧ್ಯಾಯ ಎಂದಿಗೂ ಅಳಿಸಲಾಗದಿರುವುದೆಂದು ಹೇಳಿದ್ದಾರೆ. ಅವರ ದಿವ್ಯಾತ್ಮಕ್ಕೆ ಭಗವಂತ ಚಿರಶಾಂತಿ ನೀಡಲಿ ಎಂಬ ಪ್ರಾರ್ಥನೆ ಎಲ್ಲೆಡೆ ವ್ಯಕ್ತವಾಗಿದೆ. ಮೃತರಿಗೆ ಪತ್ನಿ, ಇಬ್ಬರು ಪುತ್ರರು ಹಾಗೂ ಅಪಾರ ಬಂಧು ಬಳಗ ಇದ್ದಾರೆ. ಮೃತರ ಅಂತ್ಯಕ್ರಿಯೆಯನ್ನು ಇಂದು ಮಧ್ಯಾಹ್ನ 12 ಗಂಟೆ ಮುರುಗೋಡು ಗ್ರಾಮದಲ್ಲಿ ನೆರವೇರಿಸಲಾಗುವುದು.
ಆಂಬುಲೆನ್ಸ್ ಜಲ್ದಿ ಬೇಗ. ಫೈರ್ದವ್ರಿಗೆ ಹೇಳ್ರಿ ಇವ್ರಿಗೆ.
ಓಪನ್ ಮಾಡೋಕ್ಕಾಗಿಲ್ಲ ಏನು ಅವ್ರಿಗೆ?
ಹಾಂ, ನೋಡಿ ಈಗ ಬಂತದನ್ನ.
ಓಪನ್ ಮಾಡೋಕ್ಕಾಗಿಲ್ಲ ಏನು?
ಈಗ ಪೆಟ್ರೋಲ್ ಬ್ಲಾಸ್ಟ್ ಆಗೈತಿ ಈಗ ಅದನ್ನ.
ಏ, ನೀ ಕೇಳು ಒಳಗೆ ಸಡಿತಾನ. ನೀ ಅಣ್ಣಿಗೇರಿ ಗೊತ್ತಿಲ್ಲ ನಿನಗೆ?
ಭದ್ರಾಪುರ ಇದ್ರ ಕಡೆ.
ಬೆಂಗಳೂರಿಗೆ ಕರೆಕ್ಟ್ ಆದ್ರೆ ಏನ್ ಮಾಡ್ಲಿ? ಅಣ್ಣಿಗೇರಿ ಗೊತ್ತಿಲ್ಲ ನಿಂಗೆ? ಬೆಂಗಳೂರು ಎಲ್ಲೈತಿ?
Dharwad district Annigeri, Dharwad district, Dharwad district ಅನ್ರಿ.
Annigeri Dharwad district. District Annigeri.
Sir, ಯಾರ ಕಾರ್ನಾರ ಹೋಗೋರು ಹೇಳ್ರಿ ಅಲ್ಲಿ. ಟೋಲ್ನವ್ರು ಯಾರ್ಗಾರ ಹೇಳಂತನ್ರಿ, ಟೋಲ್ನವ್ರು ಯಾರ್ಗಾರಲ್ಲ.
ಸುತ್ತ ಸರ್ ಅವ ಬ್ಲಾಸ್ಟ್ ಆಗತ್ತೆ ಅದು.
ಏನಿಲ್ಲ, ಮುಗೀತು, ಏನು ಉಳ್ದಿಲ್ಲ ಅವ್ರದ್ದು.
ಸರ್, ಏನು ಉಳಿದಿಲ್ಲ, ಸ್ಕಿನ್ ಗಿನ್ ಏನು ಉಳಿದಿಲ್ಲ ಅದು.